ಬಹಳ ಪ್ರಾಮುಖ್ಯವಾದ ವಿಚಾರ. Belagavi ಯಲ್ಲಿ ಭಾರಿ ಗಂಭೀರವಾದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಕನ್ನಡಿಗರ ಮೇಲೆ ಹಲ್ಲೆ, ಮರಾಠಿಗರು, Belagavi ಯಲ್ಲಿರುವ ಮರಾಠಿಗರು, ಮಹಾರಾಷ್ಟ್ರ ಏಕೀಕರಣ ಸಮಿತಿಯವರು, ಶಿವಸೇನೆಯ ಬೆಂಬಲಿಗರು, ಇವರಿಗೆ ಅಧಿಕಾರಿಗಳು, ನಮ್ಮ ಅಧಿಕಾರಿಗಳು ಭದ್ರ ಇಲ್ಲ, DC ಭದ್ರ ಇಲ್ಲ, SP ಭದ್ರ ಇಲ್ಲ. ಎಲ್ಲರಿಗಿಂತ ಹೆಚ್ಚಾಗಿ ನಮ್ಮ ರಾಜಕೀಯ ಕಾಂಗ್ರೆಸ್ನವರು ಮರಾಠಿ ಏಜೆಂಟರಾಗಿದ್ದಾರೆ. ಬಿಜೆಪಿಯವರಂತೂ ಸಂಪೂರ್ಣ ಮರಾಠಿಗಳ ಪರ ಇದ್ದಾರೆ. ಇದು ಕನ್ನಡ ಪರ ಸಂಘಟನೆಗಳು ಇರದೇ ಇದ್ರೆ ಬಹಳ ಕಷ್ಟ ಆಗುತ್ತೆ. ನಾನು ಹೇಳ್ತೇನೆ ಗಂಭೀರವಾಗಿ, Belagavi ಕನ್ನಡದ ಗಂಟು ಮೆಟ್ಟದ ನೆಲ. ಕರ್ನಾಟಕ ಸರ್ಕಾರ ಮರಾಠಿಯಲ್ಲೂ ಉತ್ತರ ಕೊಡ್ತೀವಿ ಅಂತ ಹೇಳಿದ್ದೀರಿ. ಯಾವ ಕಾರಣಕ್ಕೂ ಕೊಡೋಕ್ ಕೂಡ್ದು, ಕನ್ನಡದಲ್ಲೇ ಉತ್ತರ ಕೊಡಬೇಕು. ಮರಾಠಿಯವರು Belagavi ಯಲ್ಲಿ ಇದ್ರೆ ಇರಲಿ, ಹೋಗ್ತೀವಿ ಅಂತಂದ್ರೆ ಕೂಡಲೇ ಗಂಟು ಮೊಟ್ಟೆ ಕಟ್ಕೊಂಡು ಮಹಾರಾಷ್ಟ್ರಕ್ಕೆ ಕೂಡಲೇ ಹೋಗಬೇಕು, ಇರಬಾರ್ದು ಇಲ್ಲಿ. ಏನಾದರೂ ಮತ್ತೆ ಕನ್ನಡಿಗರ ಮೇಲೆ ದಾಳಿ ಆದರೆ ಇಡೀ ಮರಾಠಿಗರು ಮಹಾರಾಷ್ಟ್ರಕ್ಕೆ ಹೋಗಬೇಕಾಗುತ್ತೆ. ಎಚ್ಚರಿಕೆ. ಮಹಾರಾಷ್ಟ್ರದಲ್ಲಿ ಉದ್ಧವ್ ಠಾಕ್ರೆ ಹಿಂದೆ ಬಿದ್ದಿದ್ದಾರೆ, ಶಿಂದೆ ಒಂದ್ ಕಡೆ ಇದ್ದಾರೆ. ಇವರು ರಾಜಕೀಯಕ್ಕಾಗಿ ಮೊದಲಿಂದಲೂ Belagavi ಯನ್ನ ರಾಜಕೀಯಕ್ಕಾಗಿ ಉಪಯೋಗಿಸ್ಕೊಳ್ತಾ ಇದ್ದಾರೆ. ಸರಿಯಲ್ಲ. ಇದನ್ನ ಹೆಬ್ಬಾಳ್ಕರ್, Laxmi hebbalkar ಅವರು ಹಿಂದೆ ಒಂದು ಮಾತು ಹೇಳಿದ್ರು, Belagavi ಏನಾದರೂ ಮಹಾರಾಷ್ಟ್ರಕ್ಕೆ ಸೇರುತ್ತೆ ಅಂತ ತೀರ್ಮಾನ ಆದರೆ ಮೊದಲು ನಾನು ಮಹಾರಾಷ್ಟ್ರಕ್ಕೆ ಹೋಗ್ತೀವಿ ಅಂತ ಹೇಳಿದ್ರು. ಅವರು ನಮ್ಮ ರಾಜ್ಯದ ಮಂತ್ರಿ. ಎಷ್ಟು ಚೆನ್ನಾಗಿದೆ ನೋಡಿ. ನಾನು ಹೇಳಿದ್ದೆ ಅವತ್ತು, ಅಲ್ಲಿವರೆಗೆ ಕಾಯ್ಬೇಕಾಗಿಲ್ಲಮ್ಮ, ಮೊದಲೇ ಹೊರಟೋಗ್ಬಿಡು, ಗಂಟು ಇಟ್ಟು ತಗೊಂಡು ಇಲ್ಲಿ ಇರ್ಬೇಕಾಗಿಲ್ಲ ಅಂತ. ಯಾರಿಗೂ ಬೇಕಾಗಿಲ್ಲ, BJP MPಗೂ ಬೇಕಾಗಿಲ್ಲ, BJP MLAಗಳಿಗೂ ಬೇಕಾಗಿಲ್ಲ, ಕಾಂಗ್ರೆಸ್ MLAಗಳಿಗೂ ಬೇಕು, ಯಾರಿಗೂ ಕನ್ನಡಿಗರ ಪರವಾಗಿ Belagavi ನಲ್ಲಿ. ಆಮೇಲೆ ಅಧಿಕಾರಿಗಳು, DC ಯಾರಿಗೂ ಬೇಕಾಗಿಲ್ಲ, ಹಂಗಾಗಿದೆ. ಇವತ್ತಲ್ಲಿ ಭದ್ರವಾಗಿ ಸರ್ಕಾರ ತೀವ್ರವಾಗಿ Siddaramaiah ನವರಿಗೆ ಕಳಕಳಿಯಿಂದ ಮನವಿ ಮಾಡ್ತೀನಿ. ಮುಖ್ಯಮಂತ್ರಿ ಆಗಿದ್ದೀರಿ, ತಾವು ವಿಶೇಷವಾಗಿ Belagavi ಯ ಬಗ್ಗೆ ತೀವ್ರವಾದ ಗಮನವನ್ನು ಕೊಡಬೇಕು ಅಂತ ಎಚ್ಚರಿಕೆ ಕೊಡ್ತೀನಿ. ಅಲ್ಲಿ ಏನಾದರೂ ಗಲಾಟೆ ಮುಂದುವರೆದ್ರೆ ನಾವು ಮರಾಠಿಗರು ಬಿಟ್ಟು ಹೋಗಬೇಕು, ಮರಾಠಿಗರು ತೊಲಗಿ ಅಂತೇಳಿ ಭಾರಿ ಚಳುವಳಿಯನ್ನ ಮಾಡಬೇಕಾಗುತ್ತೆ, ಎಚ್ಚರಿಕೆ. ಮತ್ತೊಂದು, ಸದ್ಗುರು ನಮ್ಮ ನಂದಿ ಬೆಟ್ಟ ಏನಿದೆ ಅದ್ಭುತವಾದ್ದು, ಪುರಾತನವಾದ್ದು, ಐತಿಹಾಸಿಕವಾದ್ದು ನಂದಿ ಬೆಟ್ಟ, ಮಹಾನಂದಿ. ಅದನ್ನ ಭಾರಿ ಲಕ್ಷ ಲಕ್ಷ ಜನ ಪೂಜೆ ಮಾಡ್ತಾರೆ. ಮೊದಲು ರಸ್ತೆ ರಿಪೇರಿ ಮಾಡ್ರಿ ಅಂತ ಹೇಳಿದ್ರೆ, ಕುಡಿಯೋ ನೀರು ವ್ಯವಸ್ಥೆ ರಿಪೇರಿ ಮಾಡ್ರಿ ಅಂತ ಹೇಳಿದ್ರೆ, ವಿದ್ಯುತ್ ಶಕ್ತಿ ಕೊಡಿ ಅಂತ ಹೇಳಿದ್ರೆ, ಇದೆಲ್ಲ ಬಿಟ್ಟು ಚುನಾವಣೆ ಮಾಡಿದ್ರೆ ರಾಜಕೀಯವಾಗಿ ಏನೇನಾಗುತ್ತೋ ಅಂತ ಹೇಳಿ ಭಯಭೀತಿಯಿಂದ ಇವತ್ತು ಗ್ರೇಟರ್ ಬ್ಯಾಂಗ್ಳೂರ್ ಇದಕ್ಕೊಂದು ನಾಟಕ ಜಾಯಿಂಟ್ ಸೆಲೆಕ್ಟ್ ಕಮಿಟಿ ಜಂಟಿ ಸಲಹಾ ಸಮಿತಿ ಕಳಿಸಿದ್ರು. ಬಹಳ ಬುದ್ಧಿವಂತಿಕೆಯಿಂದ ಅವರು ವಿರೋಧ ಮಾಡ್ಕೊಳ್ಳದೆ ಗ್ರೇಟರ್ ಬೆಂಗಳೂರಿಗೆ ಒಂದು ರೀತಿ ಅನುಮತಿಯನ್ನ ಕೊಡೋ ರೀತಿ ಅವರ ವರದಿ ಇದೆ. ಮತ್ತು ಬೆಂಗಳೂರಿನ ಅನೇಕ ಕಡೆ ಒಂದು 20 ಕಡೆ ನಾವು ಕೇಳ್ದೋ ಜನಗಳ ಅಭಿಪ್ರಾಯ ಅಂತ. ಯಾವ ಜನ ಕೇಳಿದ್ರು, ಯಾರ ಅಭಿಪ್ರಾಯ ಕೇಳಿದ್ರು, ಅದಕ್ಕೇನಾದರೂ ಜನಮತ ಗಣನೆ ಅಂತ ಹೇಳಿ ಒಂದೇನಾರ ಚುನಾವಣೆ ಮಾಡಿದ್ರ ಇವರು? ಏನಿಲ್ಲ. ಬೆಂಗಳೂರು ಹಾಳಾಗ್ತಾ ಇದೆ. ಬೆಂಗಳೂರನ್ನ ನೋಡ್ಕೊಳ್ತಕ್ಕಂಥ Dk shivakumar ಅವರು ಏನ್ ಹೇಳಿದ್ರು, ಭಗವಂತನೇ ಕೆಳಗಿಳಿದ್ರು ಸರಿಪಡಿಸಕ್ಕಾಗೋದಿಲ್ಲ ಅಂತ. ಈ ಮಾತು ಹೇಳ್ಬಾರ್ದಾಗಿತ್ತು, ಹೇಳ್ಬಾರ್ದು. ಜವಾಬ್ದಾರಿ ಇರ್ತಕ್ಕಂಥ ಯಾರು ಮಂತ್ರಿ ಇರ್ತಾರೆ ಅವ್ರು ಈ ಮಾತನ್ನ ಹೇಳ್ಬಾರ್ದಾಗಿತ್ತು. ನಿಜವಾಗ್ಲೂ ನಿಮ್ಗೆ ಹೇಳ್ತೀನಿ, ಬೆಂಗಳೂರಿಗೆ ಒಬ್ಬರೇ ಮೇಯರು ಸಾಕು. ಕೂಡಲೇ ನೀವು ನ್ಯಾಯಾಲಯಕ್ಕೆ ಮೋಸ ಮಾಡೋದಕ್ಕೆ ಗ್ರೇಟರ್ ಬೆಂಗಳೂರು ಮಾಡ್ತಾ ಇದ್ದೀವಿ, ಚುನಾವಣೆ ಮುಂದೂಡಬೇಕು ಮತ್ತು ಮೀಸಲಾತಿ ಇಡ್ತಾ ಇದ್ದೀವಿ, 6 ಜನ 7 ಜನ ಮೇಯರ್ ಮಾಡ್ತಾ ಇದ್ದೀವಿ. ಇದೆಲ್ಲ ನ್ಯಾಯಾಲಯಕ್ಕೆ ಕೇಳ್ತಕ್ಕಂಥದ್ದು. ಒಟ್ಟಾರೆ ಇವ್ರಿಗೆ ಅನುಕೂಲ ಆಗಿ ಇವ್ರು ಹೇಳ್ದಂಗೆ ಕೇಳೋ ಅಂಥದ್ದೊಂದು ಗ್ರೇಟರ್ ಬೆಂಗಳೂರು ಅಂದ್ರೆ ಇವ್ರೇನು ಹೇಳ್ತಾರೆ ಅದು ಕೇಳೋದು. ಗ್ರೇಟರ್ ಬೆಂಗಳೂರು ಸರ್ವಾಧಿಕಾರ, ಗ್ರೇಟರ್ ಬೆಂಗಳೂರು ಹಿಟ್ಲರ್ ಪ್ರಭುತ್ವ ಆಗುತ್ತೆ. ಇದ್ರ ಜೊತೆಗೆ ಒಬ್ಬ ಮೇಯರ್ ತಮಿಳ್ ರೌಂಡ್ ಗೆಲ್ತಾನೆ, ಒಬ್ಬ ತೆಲುಗು ರೌಂಡ್ ಗೆಲ್ತಾನೆ, ಒಬ್ಬ ಮಲಯಾಳಿಗಳು ಗೆಲ್ತಾನೆ. ಬೆಂಗಳೂರು ಹರಿದು ಹಂಚೋಗುತ್ತೆ. ಎಚ್ಚರ, ಯಾವುದೇ ಕಾರಣಕ್ಕೂ ಗ್ರೇಟರ್ ಬೆಂಗಳೂರು ಬೇಕಾಗಿಲ್ಲ. ಸಮಸ್ಯೆಯನ್ನ ಬಗೆಹರಿಸಿ, ಬೇಕಾದರೆ ಅಧಿಕಾರಿಗಳನ್ನು ಜಾಸ್ತಿ ಮಾಡಿ ಅಥವಾ ಉಪಮೇಯರ್ಗಳನ್ನ ಒಂದೊಂದು ವಿಭಾಗದಲ್ಲಿ ಒಬ್ಬ ಉಪಮೇಯರ್ ಮಾಡಿ. ಮೇಯರ್ ಒಬ್ಬರೇ ಇರಬೇಕು, ಕಮಿಷನರ್ ಒಬ್ಬರೇ, ಅವರ ಅಧೀನದಲ್ಲಿ ಅಧಿಕಾರಿಗಳನ್ನಿಟ್ಟು ಕೆಲಸ ಮಾಡಿಸಿದ್ರೆ ಬೆಂಗಳೂರು ಅಭಿವೃದ್ಧಿ ಆಗುತ್ತೆ. ಯಾವುದೇ ಕಾರಣಕ್ಕೂ ಗ್ರೇಟರ್ ಬೆಂಗಳೂರು ಇದು ಬೆಂಗಳೂರಿನ ಜನರಿಗೆ ಕೆಟ್ಟ ಕನಸಾಗುತ್ತೆ ಅಂತ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಇದು.